ನಮಗಂತೂ ಕೇಳಿ ಕೇಳಿ ಸಾಕಾಗಿದೆ. ಇದು ಎಷ್ಟನೇ ಸಾರಿನೋ ಗೊತ್ತಿಲ್ಲ, ಡೊನಾಲ್ಡ್ ಟ್ರಂಪ್ ಭಾರತ ಪಾಕಿಸ್ತಾನದ ನಡುವೆ ಕದನ ವಿರಾಮ ನಡೆಸಿದ್ದೆ ನಾನು, ಅದನ್ನು ಮಾಡಿದ್ದೆ ನಾನು ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ಈಗ ಮತ್ತೊಂದ್ಸರಿ ಅದನ್ನು ಹೇಳೋಕೆ ಕಾರಣ ಆಗಿದ್ದು ಕಾಂಬೋಡಿಯಾ ಹಾಗೆ ಥೈಲ್ಯಾಂಡ್ ನಡುವೆ ನಡೀತಾ ಇರುವಂತ ಯುದ್ಧ ಇದೆಯಲ್ಲ, ಅದನ್ನ ನಿಲ್ಸೋದಕ್ಕೆ ಕೂಡ ನಾನೇ ನೋಡಿ ಭಾರತ ಪಾಕಿಸ್ತಾನದ ಯುದ್ಧ ಕೂಡ ಬ್ರೇಕ್ ಹಾಕಿದೀನಿ, ನೀವು ನಿಲ್ಸ್ಬಿಡಿ ಅಂದ್ರೆ ಅಂತ ದೊಡ್ಡ ರಾಷ್ಟ್ರನೇ ಯುದ್ಧ ನಿಲ್ಸಿದೆ, ನಾನು ಹೇಳಿದ ಮಾತು ಕೇಳ್ಕೊಂಡು ನೀವೆಲ್ಲ ಸಣ್ಣ ಸಣ್ಣ ರಾಷ್ಟ್ರಗಳು ಸುಮ್ನಿರಿ ಅನ್ನೋ ಸ್ಟೈಲು ಅಥವಾ ಆ ರೀತಿಯ ಒತ್ತಡ ಇರೋದಾಗ್ಲಿ, ಅಥವಾ ಈ ಏಷ್ಯನ್ ಕಂಟ್ರೀಸ್ ಏನಿದಾವೆ ಇದರ ಮೇಲೆ ನನ್ನ ಪ್ರಭಾವ ಇದ್ದೇ ಇದೆ. ಒಂದು ಕಡೆ ಚೀನಾ ಭಾರತ ಅತ್ಯಂತ ವೇಗವಾಗಿ ಬೆಳೀತಾ ಇರುವಾಗ ಈ ರಾಷ್ಟ್ರಗಳು ಬೆಳಿಬಾರ್ದು, ಸೊ ಅಮೆರಿಕಕ್ಕಿಂತ ವೇಗವಾಗಿ ಬೆಳೆದ್ಬಿಟ್ರೆ ಹೆಂಗೆ ಅನ್ನೋ ಹೊಟ್ಟೆ ಕಿಚ್ಚು ಅಮೆರಿಕಕ್ಕಿದೆ. ಇದನ್ನ ಇಟ್ಕೊಂಡೇನೆ ದೊಡ್ಡಣ್ಣ ಅನ್ಸ್ಕೊಂಡು ಅಮೆ ಅನ್ಸ್ಕೊಂಡಿರೋ ಅಮೆರಿಕ ಪದೇ ಪದೇ ಭಾರತದಂಥ ರಾಷ್ಟ್ರದ ಮೇಲೆ, ಚೀನಾದಂಥ ರಾಷ್ಟ್ರದ ಮೇಲೆ ತನ್ನ ಒತ್ತಡವನ್ನ ಹೇರುವಂತ ಕೆಲಸ ಮಾಡ್ತಾನೆ ಇರುತ್ತೆ. ಈಗ ಮತ್ತೊಂದು ಸಾರಿ ಕಾಂಬೋಡಿಯಾ ಥೈಲ್ಯಾಂಡ್ ಒಂದು ಹಿಂದೂ ದೇವಸ್ಥಾನಕ್ಕಾಗಿ ಯುದ್ಧ ನಡೆಸ್ತಾ ಇದ್ದಾವೆ. ಆ ಯುದ್ಧದ ಸಂದರ್ಭದಲ್ಲಿ ಕೂಡ ಭಾರತ ಪಾಕಿಸ್ತಾನದ ಯುದ್ಧ ನಾನೇ ನಿಲ್ಸಿದ್ದು ಅನ್ನುವ ಮಾತನ್ನ ಆಡ್ತಾ ಇದ್ದಾರೆ. ಇದಕ್ಕೆ ಭಾರತ ಮಾತ್ರ ಯಾಕೋ ಸರಿಯಾದ ಉತ್ತರವನ್ನ ಕೊಡ್ತಾ ಇಲ್ಲ ಅನ್ನಿಸ್ತಾ ಇದೆ. ಇದು ಎಲ್ಲ ಭಾರತೀಯರಿಗಿರುವಂತ ಒಂದು ಆಕ್ರೋಶ. ಭಾರತದ ಪಾಕಿಸ್ತಾನದ ನಡುವಿನ ವಿಚಾರದಲ್ಲಿ ಯಾವ ಮಧ್ಯಸ್ಥಿಕೆನೂ ಬರಬಾರ್ದು ಅನ್ನೋದು ಹಿಂದಿನಿಂದ ಇರುವಂತ ಒಂದು ಒಂದು ಪ್ಯಾಕ್ಟ್ ಅದು. ಅದನ್ನ ಈಗಲೂ ಕೂಡ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಮೋದಿ ಕೂಡ ಹೇಳಿದ್ದಾರೆ ಬಾಯ್ಬಿಟ್ಟೇನೆ, ಯಾರ ಮಧ್ಯಸ್ಥಿಕೆ ಕೂಡ ಇಲ್ಲ, ಅದು ನಾವು ಪಾಕಿಸ್ತಾನ ರಿಕ್ವೆಸ್ಟ್ ಮಾಡಿದ್ದಕ್ಕೆ, ಪಾಕಿಸ್ತಾನದ ಡಿ ಜಿ ಎಂ ಒ ಇಂದ ನಮಗೆ director general of military operations ಇಂದ ರಿಕ್ವೆಸ್ಟ್ ಬಂದಿದ್ದಕ್ಕೆ ನಾವು ಕದನ ವಿರಾಮಕ್ಕೆ ಒಪ್ಪಿದ್ವಿ ಅಂತ. ಮಧ್ಯದಲ್ಲಿ ಡೊನಾಲ್ಡ್ ಟ್ರಂಪ್ ನೋಡಿದ್ರೆ ಇಪ್ಪತ್ತೈದು ಸಾರಿ ಹೇಳ್ಬಿಟ್ಟಿದ್ದಾನೆ ಆಗ್ಲೇ ನಾನೇ ಯುದ್ಧ ನಿಲ್ಸಿದ್ದು ಅಂತ. ಇದಕ್ಕೆ ನಾಳಿನ ಸದನ ಏನು ಆಪರೇಷನ್ ಸಿಂಧೂರದ ಬಗ್ಗೆ ಸದನದಲ್ಲಿ ಚರ್ಚೆ ನಡೆಯುತ್ತೋ ಅಲ್ಲಿ ಮೋದಿ ಉತ್ತರ ಕೊಡ್ತಾರಾ? ಅಲ್ಲಿ ಯಾರು ಮಾತಾಡಿ ಇದು ಅಮೆರಿಕ ಮಾಡಿದ ಕೆಲಸ ಅಲ್ಲಪ್ಪ, ಇದು ಭಾರತನೇ ಪಾಕಿಸ್ತಾನದ ರಿಕ್ವೆಸ್ಟ್ಗೋಸ್ಕರ ಮಾಡಿದ್ದು ಅನ್ನೋದನ್ನ ಗಟ್ಟಿಯಾಗಿ ಹೇಳಬೇಕಾಗುತ್ತೆ. ಇಲ್ಲ ಅಂದ್ರೆ ಈ ಟ್ರಂಪ್ ಹೇಳಿದ್ದನ್ನು ಕೇಳ್ಕೊಂಡೇ ಇರಬೇಕಾಗತ್ತೆ. ನಾವು ತುಂಬಾ ವೀಕು, ನಮಗಿಂತ ಅಮೆರಿಕ ಸ್ಟ್ರಾಂಗು, ಅಮೆರಿಕ ಹೇಳಿದ್ದನ್ನು ನಾವೆಲ್ಲ ಕೇಳಲೇಬೇಕು, ನಮಗೆ ಯುದ್ಧವನ್ನ ಮಾಡೋ ಸಾಮರ್ಥ್ಯ ಇಲ್ಲ, ಅವ್ರಿಗೆ ಹೆದರ್ಕೊಂಡು ನಾವು ಯುದ್ಧ ನಿಲ್ಸಿದ್ವಿ ಅಥವಾ ಅವ್ರ ಮಾತನ್ನ ಒಪ್ಕೊಂಡು ಅವರಿಗೆ ತಲೆಬಾಗಿ ಮಂಡಿಯೂರಿ ನಾವು ಯುದ್ಧ ನಿಲ್ಸಿದ್ವಿ ಅನ್ನೋದನ್ನು ಒಪ್ಕೋಬೇಕಾಗತ್ತೆ. ಈಗ ಏನ್ ಮಾಡ್ತಾರೆ ಮೋದಿ ಈಗ್ಲಾದ್ರೂ ಮಿಸ್ಟರ್ ಪ್ರೆಸಿಡೆಂಟ್ ಅಂತ ಹೇಳಿ ಅಮೆರಿಕಾದ ಡೊನಾಲ್ಡ್ ಟ್ರಂಪ್ ಅವ್ರಿಗೆ, ನೀವು ಯುದ್ಧ ನಿಲ್ಲಿಸ್ಲಿಲ್ಲ, ನೀವು ಹೇಳಿದ್ದಕ್ಕೆ ನಾವು ಕದನ ವಿರಾಮ ಘೋಷಣೆ ಮಾಡ್ಲಿಲ್ಲ, ಪಾಕಿಸ್ತಾನದ ರಿಕ್ವೆಸ್ಟ್ ಬಂತು, ಪಾಕಿಸ್ತಾನದವರೇ ಬೇಡ್ಕೊಂಡ್ರು ನಮ್ಮ ಹತ್ರ ಯುದ್ಧ ನಿಲ್ಸಿ, ಇಲ್ಲಾಂದ್ರೆ ನಮ್ಮ ಕೈಲಿ ಶಸ್ತ್ರಾಸ್ತ್ರಗಳಿಲ್ವೋ ಅಥವಾ ನಮ್ಮ ಕೈಲಿ ಆಗಲ್ಲ ಅಂತನೋ ಆಗ ನಿಲ್ಸಿದ್ವಿ ಅನ್ನೋದನ್ನ ಓಪನ್ ಆಗಿ ಸದನದಲ್ಲಿ ಹೇಳಿದ್ರೆ ಮಾತ್ರ ಇದಕ್ಕೊಂದು ಕಂಪ್ಲೀಟ್ ಎಂಡ್ ಆಗುತ್ತೆ ಅಂತ ಅನ್ಸುತ್ತೆ.